ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು ದಾವಣಗೆರೆ ರೇಣುಕಾ ಮಂದಿರದಲ್ಲಿ ಒಂದು ವಿಭಿನ್ನವಾದ ಕಾರ್ಯಕ್ರಮ ನಡೆಯಿತು. ಇಪ್ಪತ್ತಾರನೇ ತಾರೀಕು ಗುರುವಾರದಂದು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿಸಿ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ವೇಲಾ ದಾಮೋದರ್, ಗೌರವಾನ್ವಿತ ಜಿಲ್ಲಾ ಸತ್ರ ಪ್ರಧಾನ ನ್ಯಾಯಾಧೀಶರು ಉದ್ಘಾಟಿಸಿದರು. ನಿರ್ದೇಶಕರು ಪೂರ್ವ ವಲಯದ ಡಾಕ್ಟರ್ ಬಿ ಆರ್ ರವಿಕಾಂತೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಗಂಗಾಧರ್ ಸ್ವಾಮಿಯವರು ಮತ್ತು ಶ್ರೀ ಗಿತ್ತೆ ಮಾಧವ್ ವಿಠಲ್ರಾವ್ ಹಾಗೂ ಪ್ರಖ್ಯಾತ ಹೆಸರಾಂತ ಚಲನಚಿತ್ರ ನಟಿ ದಾವಣಗೆರೆಯವರೇ ಆದ ಅದಿತಿ ಪ್ರಭುದೇವ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ಶಾಲೆಗಳಿಂದ ಬಂದಿದ್ದಂತಹ ಮಕ್ಕಳಿಗೆ ಈ ಕಾರ್ಯಕ್ರಮದ ಬಗ್ಗೆ ಮತ್ತು ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಆಚರಣೆ ಬಗ್ಗೆ ತಿಳಿಸಲಾಯಿತು.
ತೋರ್ಸೋದ್ರಿಂದ ಮಕ್ಕಳು ಅವೇರ್ ಆಗ್ತಾರೋ ಕಲಿತಾರೋ ಒಂದು ಗೊತ್ತಾಗಲ್ಲ. ಹಂಗಾಗಿ ಸ್ವಲ್ಪ ಭಯ ಗೊತ್ತೇ ಇಲ್ದರಿಗೆ ಹೇಳ್ಕೊಟ್ರು.
ಪಾಂಡು, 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 ಇವ್ರು ಇವ್ನು ಎದ್ದೇಳ್ತಾ ಇಲ್ಲ, ಬರ್ರಿ.
ಏ ಪಾಂಡು, ಪಾಂಡು.
ನನ್ನ ಹೆಸರು Archana. Special education D Ed ತರಬೇತಿಯನ್ನು ತಗೊಳ್ಕೊಳ್ತಾ ಇದ್ದೀನಿ. ನಾನು ಹಾಡ್ತಿರೋ ಹಾಡು ಮಾದಕದ ಬಗ್ಗೆ. ಏನಿದು ಮಾದಕ, ದೇಹಕ್ಕೆ ಇದುವೇ ಬಾಧಕ, ಮಾದಕ ಹಾನಿಕಾರಕ, ಮನುಕುಲಕ್ಕೆ ಇದು ಮಾರಕ. ದೇಹವ ಸುಡುವುದು, ಮನಸ್ಸನ್ನು ಕೆಡುವುದು, ಬಾಳೆ ನಶಿಸುವುದು, ನೆಮ್ಮದಿ ಕಸಿಯುವುದು, ಖುಷಿಯೇ ಹುಸಿಯದು, ನಾಶವ ಮಾಡುವುದು.
ಆಚರಣೆ ಮಾಡ್ತಾ ಇದ್ದೀವಿ. ಅದು ಮೆಕ್ಸಿಕೋ ಇರಬಹುದು, ಅಮೆರಿಕ ಇರಬಹುದು, ರಷ್ಯಾ ಇರಬಹುದು, ನಮ್ಮ ಭಾರತ ಇರಬಹುದು, ಎಲ್ಲ ಕಡೆ ಮಾದಕ ದ್ರವ್ಯ ವಿರೋಧಿ ದಿನವನ್ನು ಈ ದಿವಸ ಆಚರಿಸ್ತಾ ಇದ್ದೀವಿ. ಈ ಸಮಾರಂಭವನ್ನು ನಮ್ಮ ಪೊಲೀಸ್ ಅಧೀಕ್ಷಕರು ಉಮಾ ಪ್ರಶಾಂತ್ ಅವರು ಏರ್ಪಡಿಸಿದ್ದಾರೆ.
ಹೇಳ್ಬೇಕು. Ready, down, ready, okay, thank you.
ಈಗೆಲ್ಲರೂ ನಾನು ಹೇಳಿದಾಗೆ ಹೇಳಬೇಕು. ನಾನು ಮಾದಕ ವಸ್ತುಗಳ ಸೇವೆ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿದು.
ಕೊಂಡಿದ್ದು ಮಾದಕ ವಸ್ತುಗಳ ಉತ್ಪಾದನೆ, ಸಾಗಾಟ, ಮಾರಾಟ, ಸೇವನೆಯಲ್ಲಿ ಭಾಗಿಯಾಗುವುದಿಲ್ಲ ಹಾಗೂ ಭಾಗಿಯಾದವರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಮಾದಕ ವಸ್ತುಗಳ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಅಪಾಯಗಳ ಬಗ್ಗೆ ಇತರರಿಗೆ ಜಾಗೃತಿ ಮೂಡಿಸುತ್ತೇನೆ ಮತ್ತು ಮಾದಕ ವಸ್ತು ಮುಕ್ತ ಸಮಾಜ ನಿರ್ಮಾಣ ಮಾಡಲು ಪೊಲೀಸರೊಂದಿಗೆ ಸಹಕರಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ಗೊತ್ತಾಯ್ತಲ್ವಾ ಡ್ರಗ್ಸ್ ಅಂದ್ರೆ ಏನು, ಯಾಕೆ ಮಾಡಬಾರ್ದು, ಅದರಿಂದ ಏನೆಲ್ಲ ಹಾನಿ ಆಗುತ್ತೆ, ನಿಮ್ಮ ಸುತ್ತಮುತ್ತಲಿರೋರು ಡ್ರಗ್ಸ್ ಏನಾದರೂ ಸೇವನೆ ಮಾಡಿದ್ರೆ ನೀವು ಹೇಗೆ ಮೇಲಧಿಕಾರಿಗಳಿಗೆ, ಪೊಲೀಸ್ನವರಿಗೆ ರೀಚ್ ಆಗಬೇಕು, ಇದೆಲ್ಲ ಮಾಹಿತಿ ತಿಳಿತಲ್ವಾ? ಇದನ್ನೆಲ್ಲ ಮರಿಬಾರ್ದು, ಆಯ್ತಾ? ಹಾ, ಪುಸ್ತಕದಲ್ಲಿ ಓದಿರೋದು ಒಂದೆರಡು ಪಾಠ ಮರ್ತರೂ ಪರವಾಗಿಲ್ಲ, ಇವೆಲ್ಲ ಲೈಫ್ ಲೆಸನ್ಸ್, ಜೀವನ ಪಾಠಗಳು, ಇವನ್ನ ಮರಿಬಾರ್ದು, ಓಕೆನಾ? ಸೈಲೆನ್ಸ್, ಸೈಲೆನ್ಸ್. ಇನ್ನೊಂದೇನು ಗೊತ್ತಾ, ಯಾವಾಗ ನಾವು ಯಾವ್ದಾದ್ರೂ ಒಳ್ಳೇದನ್ನ ಗಮನ ಇಟ್ಟು ನೋಡ್ತೀವೋ ಅವಾಗ ನಮ್ಗೆ ಛಲ ಬರುತ್ತೆ. ಲಕ್ ಅಂತಾರೆ ಗೊತ್ತಾ? ಇವಳು ಇವಾಗ ಇವಾಗ ಇವಳು ಇಲ್ಲಿ ಎದ್ದು ಬಂದಿದ್ದು ಲಕ್ ಅಲ್ಲ, ಒಂದು ಬ್ಯೂಟಿಫುಲ್ ಬುಕ್ ಅಲ್ಲಿ ಇದೆ. ಲಕ್ ಅಂದ್ರೆ ಏನ್ ಗೊತ್ತಾ? ತುಂಬಾ ಜನಕ್ಕೆ ಬರುತ್ತಲ್ವಾ, ಅವಳು ಬಿಡು ಲಕ್ಕು ಅದಕ್ಕೆ ಹಂಗಿದ್ದಾಳೆ, ಇವನು ಬಿಡು ಲಕ್ಕು ಅದಕ್ಕೆ ಹಂಗಾಯ್ತು. ಲಕ್ ಅಲ್ಲ, ಲಕ್ ಯಾವಾಗ ಅಂದ್ರೆ luck is something where opportunity and preparation meets. ಅಂದ್ರೆ ಅವಕಾಶ ಮತ್ತೆ ಸಿದ್ಧತೆ ಎರಡು ಯಾವಾಗ ಮೀಟ್ ಆಗುತ್ತಲ್ಲ ಅದು ಲಕ್. ಜೊತೆಗೆ ಕಾನ್ಫಿಡೆನ್ಸ್ ಇರಬೇಕು. ಹೆಸರೇನು ಪುಟ್ಟ? ವಸುಧಾ. ಎಷ್ಟು ಸುಂದರವಾದ ಹೆಸರಲ್ವಾ? ಸೊ ವಸುಧಾ, ಈಗ ಒಂದ್ ನಿಮಿಷ ಕಾನ್ಫಿಡೆಂಟ್ ಆಗಿ ಮಾತಾಡಿ ಆಯ್ತಾ? ಇದೊಂದು ಇಷ್ಟು ಜನ ನೋಡ್ತಾ ಇದ್ದಾರೆ, ಎಲ್ರಿಗೂ ಸ್ಫೂರ್ತಿ ಆಗ್ಬೇಕು. ನೆಕ್ಸ್ಟ್ ಟೈಮ್ ಯಾರಾದ್ರೂ ಹಿಂಗ್ ಬಂದು ಕೇಳಿದ್ರೆ ನಾನೇ ಹೋಗ್ತೀನಿ ಅನ್ನೋ ಥರ ಎಲ್ರಿಗೂ ಮನಸ್ಸಿಗೆ ಬರ್ಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸಿದ್ಧಿವಿನಾಯಕ ಸ್ಕೂಲಿಂದ ಬಂದಿದ್ದೀನಿ. ಮಾದಕ ದ್ರವ್ಯದ ವಿರೋಧಿ ಅಂತ ಎಲ್ಲರಿಗೂ ಗೊತ್ತು, ಡ್ರಗ್ಸ್ ಅಂದರೆ ಏನು ಅಂತ. ನಮ್ಮ ಮನೇಲೂ ಇದ್ದಾರೆ, ನಿಮ್ಮ ಮನೇಲೂ ಇದ್ದಾರೆ. ನಾನು ಎಲ್ಲೋ ಒಂದಿನ ಮಾರ್ಕೆಟಿಗೆ ಹೋದಾಗ ಒಬ್ಬರು ಕುಡಿದು ರೋಡಲ್ಲಿ ಹಂಗೆ ಬಿದ್ದಿದ್ರು.
ಅವ್ರಿಗೆ ಎಷ್ಟು ಜನ ನೀರು ಹಾಕಿದ್ರು ಅವ್ರು ಎದ್ದೇಳಲಿಲ್ಲ. ಎದ್ದೇಳ್ದೇನೆ ಅಲ್ಲೇ ಬಿದ್ದಿದ್ರು. ನನಗೆ ಒಂಥರ ಆಯ್ತು, ಪಾಪ ಅವ್ರ ಮನೇಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಎಷ್ಟು ಜನ ಅಲ್ಲಿ ಮನೇಲಿ ಎಷ್ಟು ದುಃಖ ಪಡ್ತಿರ್ತಾರೋ, ಇವ್ರಿಗೆ ರೋಡ್ ಮಧ್ಯೆ ಬಿದ್ದು ಒದ್ದಾಡ್ತಿದಾರಲ್ಲ ಅಂತ ಹೇಳಿ. ಆ ಥರ ತಪ್ಪು ನಾವು ನೀವು ಯಾವತ್ತೂ ಮಾಡೋದು ಬೇಡ, ಪ್ಲೀಸ್.
ನಿನ್ನ ಹೆಸರೇನಂದೆ?
ವಸುಧಾ.
ವಸುಧಾ. ಇವತ್ತು ಈ ಕಾರ್ಯಕ್ರಮ ನಿನ್ಗೆ ಏನು ಅನ್ನಿಸ್ತು?
ಖುಷಿ ಅನಿಸ್ತು. ನಾನು ಇಲ್ಲಿಗೆ ಬರ್ತೀನಿ ಅಂತಾನೆ ಗೊತ್ತಿರಲಿಲ್ಲ. ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಬಂದ್ಮೇಲೆ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ, ಎಲ್ಲಿ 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 ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಆದರೆ ಅದಿತಿ ಪ್ರಭುದೇವ್ ಬರ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಂದು ಅವ್ರ ಹೆಸರು ಹೇಳ್ದಾಗಲೇ ಗೊತ್ತಾಗಿತ್ತು. ಇಲ್ಲಿ ಅವ್ರಿಗೆ ನಾನು ಅಲ್ಲೇ ಚೇರ್ ಮೇಲೆ ಕುತ್ಕೊಂಡೆ ಹಾಯ್ ಮಾಡಿದೆ. ಹಾಯ್ ಮಾಡಿದಾಗ ಅವರು ಹಾಯ್ ಅಂತ ಹೇಳಿ ಮಾತಾಡ್ಸ್ ಮಾತಾಡಿಸ್ಬೇಕು ಅಂತ ಹೇಳಿದಾಗ ಬರ್ತೀನಿ ಅಂತ.
ಈಗ ನಿನಗೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಅನಿಸುತ್ತೆ?
ಹಾಂ, ಖುಷಿ ಅನಿಸುತ್ತೆ. ಅಪ್ಪ ಅಮ್ಮಂಗೆ ಕೊಡ್ತೀನಿ.
ಆಯಿತು, ಅಪ್ಪ ಅಮ್ಮನ ಕೊಡು. ಇನ್ಮೇಲೆ ಮಾದಕ ದ್ರವ್ಯ ವ್ಯಸನ ವಿರೋಧಿ ಅಂತ ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ಬಗ್ಗೆನೇ ಒಂದು ಗಮನ ಇಟ್ಟು ಮುಂದಿನ ಹೆಜ್ಜೆಗಳು ಕೂಡ ಆ ಒಂದು ನೆನಪು ಇರಬೇಕು ಅಂತ ನನ್ನ ಅಭಿಲಾಷೆ.
ಹಾಂ.